ಬಜ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಲವೆಡೆಗಳಲ್ಲಿ ಜಾನುವಾರುಗಳನ್ನು ಕಳವು ಮಾಡಿ ಮತ್ತು ಕರಂಬಾರಿನಲ್ಲಿ ಆರು ಜಾನುವಾರುಗಳನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದ ಗ್ಯಾಂಗ್ಗಳ ಎಂಟು ಜನರನ್ನ ಬಜ್ಪೆ ಪೊಲೀಸರು ಬಂಧಿಸಿದ್ದಾರೆ. ಎಂಟು ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆರೋಪಿಗಳ ತನಿಖೆ ನಡೆಸಲಾಗುತ್ತಿದೆ ಎಂದು ಬಜ್ಪೆ ಪೊಲೀಸರು ತಿಳಿಸಿದ್ದಾರೆ. ಜುಲೈ ತಿಂಗಳಲ್ಲಿ ಬಜ್ಪೆಗೆ ಹತ್ತಿರದ ಭಟ್ರಕೆರೆ ಮಸೀದಿ ಬಳಿ ಸುಮಾರು ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಜೆರ್ಸಿ ದನ ಕಳ್ಳತನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿ ಆದ್ಯಪಾಡಿ ಸೈಟ್ ನಿವಾಸಿ ನಲವತ್ತೆರಡು ವರ್ಷದ ಮನ್ಸೂರ್ ಆದ್ಯಪಾಡಿ, ತೊಕ್ಕೊಟ್ಟು ಪೆರ್ಮನ್ನೂರು ಗ್ರಾಮದ ಇಪ್ಪತ್ತೈದು ವರ್ಷದ ಮೊಹಮ್ಮದ್ ಅಶ್ವಥ್, ಉಳ್ಳಾಲ ತಾಲೂಕಿನ ಕೋಟೆಪುರ ನಿವಾಸಿ ಇಪ್ಪತ್ತಾರು ವರ್ಷದ ರಿಲ್ವಾನ್ ಅಹ್ಮದ್ ಅಲಿಯಾಸ್ ರಿಲ್ಲು ಎಂಬವರನ್ನು ಬಂಧಿಸಲಾಗಿದೆ. ಇವರಿಂದ ಐದು ಲಕ್ಷ ರೂಪಾಯಿ ಮೌಲ್ಯದ ಕಾರು ವಶಪಡಿಸಿಕೊಳ್ಳಲಾಗಿದೆ. ಡಿಸೆಂಬರ್ ಹನ್ನೆರಡರಂದು ಕೆಂಜಾರು ಗ್ರಾಮದ ಕಪಿಲಾ ಗೋಶಾಲೆಯ ಮೇಯಲು ಬಿಟ್ಟಿದ್ದ ಎಂಟು ದನ ಕಳ್ಳತನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿ ಜೋಕಟ್ಟೆ ತೋಕೂರು ಗ್ರಾಮದ ನಲವತ್ತು ವರ್ಷದ ಹಸನಬ್ಬ ಮತ್ತು ಐವತ್ತಾರು ವರ್ಷದ ಮೊಹಮ್ಮದ್ ರಫೀಕ್ ಎಂಬವರನ್ನು ಬಂಧಿಸಿ ಆರೋಪಿಗಳಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಪಲ್ಸರ್ ಬೈಕ್ ವಶಪಡಿಸಿಕೊಳ್ಳಲಾಗಿದೆ. ಡಿಸೆಂಬರ್ ಇಪ್ಪತ್ತರಂದು ಕರಂಬಾರಿನಲ್ಲಿ ಆರು ದನ ಕಳ್ಳತನ ಮಾಡಿ ಓಮ್ನಿ ಕಾರು ಮತ್ತು ಟಾಟಾ ಏಸ್ ಗೂಡ್ಸ್ ವಾಹನದಲ್ಲಿ ಹಿಂಸಾತ್ಮಕವಾಗಿ ತುಂಬಿಸಿ ಮಾರಾಟ ಮಾಡಲು ಪ್ರಯತ್ನಿಸಿರುವ ಆರೋಪಿಗಳಾದ ಕೆಂಜಾರು ಗ್ರಾಮದ ಕರಂಬಾರು ನಿವಾಸಿ ಇಪ್ಪತ್ತೊಂದು ವರ್ಷದ ಅಬ್ದುಲ್ ರಹಿಮಾನ್ ಶಫೀರ್, ಪೇಜಾವರದ ನಿವಾಸಿ ಹದಿನೆಂಟು ವರ್ಷದ ಹಸನ್ ಸಜ್ಜಾದ್ ಮತ್ತು ಕೆಂಜಾರು ಗ್ರಾಮದ ನಿವಾಸಿ ಇಪ್ಪತ್ತು ವರ್ಷದ ಎಕೆ ಅಹ್ಮದ್ ಆದಿಲ್ ಎಂಬುವರನ್ನ ಬಂಧಿಸಲಾಗಿದೆ.